ಭಾರತದ ಧಾರ್ಮಿಕ ಇತಿಹಾಸದಲ್ಲಿ ಅನೇಕ ಮಹಾನ್ ಸಂತರು ಜನಿಸಿದ್ದಾರೆ. ಆದರೆ ಅವರಲ್ಲಿ ಕೆಲವರು ಮಾತ್ರ ಶತಮಾನಗಳು ಕಳೆದರೂ ಜನಮನದಲ್ಲಿ ಜೀವಂತವಾಗಿರುತ್ತಾರೆ. ಅಂತಹ ದಿವ್ಯ ವ್ಯಕ್ತಿತ್ವವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿ. ಅವರು ಕೇವಲ ಒಬ್ಬ ಸಂತ ಅಥವಾ ತತ್ವಜ್ಞಾನಿ ಮಾತ್ರವಲ್ಲ, ಭಕ್ತರಿಗೆ ಆಶ್ರಯ, ದುಃಖಿತರಿಗೆ ಧೈರ್ಯ, ನಿರಾಶ್ರಿತರಿಗೆ ನಂಬಿಕೆಯ ಬೆಳಕು. ಇಂದಿಗೂ ಕೋಟಿ ಕೋಟಿ ಭಕ್ತರು ಅವರನ್ನು ಪ್ರೀತಿಯಿಂದ ಶ್ರೀರಾಯರು ಎಂದು ಕರೆಯುತ್ತಾರೆ. ಗುರು ರಾಘವೇಂದ್ರ ಸ್ವಾಮಿಯವರ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಅವರು 16ನೇ ಶತಮಾನದಲ್ಲಿ ಜನಿಸಿದರು. ಬಾಲ್ಯದಿಂದಲೇ ಅವರು ಅಪಾರ ಬುದ್ಧಿಶಕ್ತಿಯನ್ನು ಹೊಂದಿದ್ದರು. ಸಂಸ್ಕೃತ, ವೇದ, ಉಪನಿಷತ್ತು, ಶಾಸ್ತ್ರಗಳು ಮತ್ತು ದ್ವೈತ ವೇದಾಂತದಲ್ಲಿ ಅವರು ಅತ್ಯಂತ ನಿಪುಣರಾಗಿದ್ದರು. ಇತರ ಮಕ್ಕಳು ಆಟವಾಡುವ ವಯಸ್ಸಿನಲ್ಲಿ ವೆಂಕಟನಾಥರು ಗ್ರಂಥಗಳನ್ನು ಓದಿ ದೇವರ ಧ್ಯಾನದಲ್ಲಿ ತೊಡಗಿಸಿಕೊಂಡಿದ್ದರು. ಅವರ ಮನಸ್ಸು ಸದಾ ಸತ್ಯ, ಧರ್ಮ ಮತ್ತು ಭಕ್ತಿಯ ಕಡೆಗೆ ಆಕರ್ಷಿತವಾಗಿತ್ತು.
ಯೌವನಕ್ಕೆ ಬಂದಾಗ ಅವರು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದರು.
ಜೀವನದಲ್ಲಿ ಸಂಸಾರದ ಜವಾಬ್ದಾರಿಗಳನ್ನು ನಿರ್ವಹಿಸುತ್ತಿದ್ದರೂ ಅವರ ಮನಸ್ಸು ಮಾತ್ರ ಭಗವಂತನ ಪಾದಗಳಲ್ಲಿ ನೆಲೆಸಿತ್ತು. ತಮ್ಮ ಗುರುಗಳ ಸೇವೆ, ವಿದ್ಯಾಭ್ಯಾಸ ಮತ್ತು ಶಿಷ್ಯರಿಗೆ ಪಾಠ ಹೇಳುವುದು ಅವರ ದಿನಚರಿಯಾಗಿತ್ತು. ಅವರು ಬಡವರು, ವಿದ್ಯಾರ್ಥಿಗಳು ಮತ್ತು ದುಃಖಿತರನ್ನು ನೋಡಿದರೆ ಕರುಣೆಯಿಂದ ಸ್ಪಂದಿಸುತ್ತಿದ್ದರು. ಅವರ ಈ ಗುಣವೇ ಮುಂದಿನ ದಿನಗಳಲ್ಲಿ ಅವರನ್ನು ಮಹಾನ್ ಗುರುವಾಗಿಸುವುದಕ್ಕೆ ಕಾರಣವಾಯಿತು. ಕಾಲಕ್ರಮೇಣ ತಮ್ಮ ಗುರುಗಳ ಆದೇಶದಂತೆ ವೆಂಕಟನಾಥರು ಸನ್ಯಾಸವನ್ನು ಸ್ವೀಕರಿಸಿದರು. ಸನ್ಯಾಸ ದೀಕ್ಷೆಯ ನಂತರ ಅವರಿಗೆ ರಾಘವೇಂದ್ರ ತೀರ್ಥ ಎಂಬ ನಾಮ ಲಭಿಸಿತು. ಈ ಕ್ಷಣದಿಂದ ಅವರ ಜೀವನ ಸಂಪೂರ್ಣವಾಗಿ ಧರ್ಮ, ಭಕ್ತಿ ಮತ್ತು ಜನಸೇವೆಗೆ ಅರ್ಪಿತವಾಯಿತು. ಅವರು ದೇಶದೆಲ್ಲೆಡೆ ಸಂಚರಿಸಿ ದ್ವೈತ ವೇದಾಂತದ ತತ್ವವನ್ನು ಸರಳವಾಗಿ ಜನರಿಗೆ ತಿಳಿಸಿದರು. ಭಗವಂತನಲ್ಲಿ ಶ್ರದ್ಧೆಯಿಟ್ಟು ಧರ್ಮ ಮಾರ್ಗದಲ್ಲಿ ನಡೆಯುವುದೇ ಜೀವನದ ಗುರಿ ಎಂಬುದೇ ಅವರ ಮುಖ್ಯ ಸಂದೇಶವಾಗಿತ್ತು.
ಗುರು ರಾಘವೇಂದ್ರ ಸ್ವಾಮಿಯವರು ತಮ್ಮ ಉಪದೇಶಗಳ ಮೂಲಕ ಜನರ ಹೃದಯವನ್ನ ಗೆದ್ದರು. ಅವರು ಯಾವುದೇ ಜಾತಿ, ವರ್ಗ ಅಥವಾ ಭೇದಭಾವ ಮಾಡದೆ ಎಲ್ಲರನ್ನೂ ಸಮಾನವಾಗಿ ಕಂಡರು. ಬಡವರು, ರೋಗಿಗಳು, ಸಂಕಷ್ಟದಲ್ಲಿರುವವರು ಅವರ ಬಳಿ ಬಂದಾಗ ಅವರು ಮೃದುವಾಗಿ ಮಾತಾಡಿ ಧೈರ್ಯ ತುಂಬುತ್ತಿದ್ದರು. ಅನೇಕ ಸಂದರ್ಭಗಳಲ್ಲಿ ಅವರ ಆಶೀರ್ವಾದದಿಂದ ಅಸಾಧ್ಯವೆನಿಸಿದ ಸಮಸ್ಯೆಗಳು ಪರಿಹಾರವಾದವು ಎಂಬ ನಂಬಿಕೆ ಭಕ್ತರಲ್ಲಿ ಗಟ್ಟಿಯಾಗಿ ಬೆಳೆದಿತ್ತು. ಗುರು ರಾಘವೇಂದ್ರ ಸ್ವಾಮಿಯವರ ಪವಾಡಗಳ ಬಗ್ಗೆ ಅನೇಕ ಕಥೆಗಳು ಪ್ರಸಿದ್ಧವಾಗಿವೆ. ಕೆಲವರು ರೋಗಮುಕ್ತರಾದರು, ಕೆಲವರು ಸಾಲದ ಬಾಧೆಯಿಂದ ಮುಕ್ತರಾದರು, ಇನ್ನೂ ಕೆಲವರಿಗೆ ಸಂತಾನ ಭಾಗ್ಯ ದೊರೆಯಿತು ಎಂದು ಭಕ್ತರು ಹೇಳುತ್ತಾರೆ. ಆದರೆ ಸ್ವಾಮಿಯವರು ಎಂದಿಗೂ ತಮ್ಮ ಪವಾಡಗಳನ್ನು ಪ್ರದರ್ಶಿಸಲು ಯತ್ನಿಸಲಿಲ್ಲ. ಪವಾಡಕ್ಕಿಂತ ಭಕ್ತಿ ಮುಖ್ಯ ಎಂದು ಅವರು ಸದಾ ಹೇಳುತ್ತಿದ್ದರು. ಭಕ್ತರು ದೇವರಲ್ಲಿ ನಂಬಿಕೆ ಇಟ್ಟು ಸತ್ಯಮಾರ್ಗದಲ್ಲಿ ನಡೆಯಬೇಕೆಂದು ಅವರು ಬೋಧಿಸುತ್ತಿದ್ದರು. ತಮ್ಮ ಜೀವನದ ಅಂತಿಮ ಹಂತದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ಮಂತ್ರಾಲಯ ಎಂಬ ಪವಿತ್ರ ಸ್ಥಳವನ್ನು ಆರಿಸಿಕೊಂಡರು. ಅಲ್ಲಿಯೇ ಅವರು ಭಕ್ತರಿಗೆ ಅಂತಿಮ ಉಪದೇಶ ನೀಡಿದರು. ನಾನು ದೇಹವನ್ನು ತ್ಯಜಿಸಿದರೂ ನನ್ನ ಆತ್ಮ ಸದಾ ಭಕ್ತರ ರಕ್ಷಣೆಗೆ ಇರುತ್ತದೆ ಎಂದು ಹೇಳಿದರು. 1671ರಲ್ಲಿ ಅವರು ಜೀವಸಮಾಧಿ ಸ್ವೀಕರಿಸಿದರು.
ಇದು ಸಾಮಾನ್ಯ ಮರಣವಲ್ಲ, ಅದು ಯೋಗಿಗಳ ದಿವ್ಯ ಸಾಧನೆಯ ಅಂತಿಮ ಹಂತವೆಂದು ಭಕ್ತರು ನಂಬುತ್ತಾರೆ. ಇಂದಿಗೂ ಮಂತ್ರಾಲಯದಲ್ಲಿರುವ ಅವರ ಬೃಂದಾವನ ಭಕ್ತರಿಗೆ ಮಹಾಶಕ್ತಿಯ ಕೇಂದ್ರವಾಗಿದೆ. ದಿನನಿತ್ಯ ಸಾವಿರಾರು ಜನರು ಅಲ್ಲಿಗೆ ಬಂದು ತಮ್ಮ ದುಃಖಗಳನ್ನು ಹೇಳಿಕೊಳ್ಳುತ್ತಾರೆ. ಗುರುರಾಯರ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟರೆ ಜೀವನದಲ್ಲಿ ಯಾವ ಸಂಕಷ್ಟವೂ ದೊಡ್ಡದಾಗುವುದಿಲ್ಲ ಎಂಬ ನಂಬಿಕೆ ಜನರಲ್ಲಿ ಆಳವಾಗಿ ನೆಲೆಸಿದೆ. ಅವರ ಆರಾಧನೆ, ಸೇವೆ ಮತ್ತು ನಾಮಸ್ಮರಣೆ ಭಕ್ತರ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಗೆ ಕಲಿಸುವ ಪಾಠಗಳು ಅತ್ಯಂತ ಸರಳವಾದವು, ಆದರೆ ಜೀವನಪೂರ್ತಿ ಮಾರ್ಗದರ್ಶಿಯಾಗುವಂಥವು. ಭಕ್ತಿ, ಶ್ರದ್ಧೆ, ಸತ್ಯ ಮತ್ತು ಸೇವೆ ಇವೇ ಅವರ ಜೀವನದ ಸಾರ. ಅವರು ಹೇಳಿದಂತೆ ದೇವರಲ್ಲಿ ನಂಬಿಕೆ ಇಟ್ಟು ಕರ್ತವ್ಯವನ್ನು ನಿಷ್ಠೆಯಿಂದ ನೆರವೇರಿಸಿದರೆ ಜೀವನದಲ್ಲಿ ಬೆಳಕು ತಾನೇ ಕಾಣಿಸುತ್ತದೆ. ಈ ಕಾರಣದಿಂದಲೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಕೇವಲ ಇತಿಹಾಸದ ಪುಟಗಳಲ್ಲಿ ಉಳಿದ ಸಂತನಲ್ಲ. ಅವರು ಇಂದಿಗೂ ಜೀವನಂತ ಗುರು, ಭಕ್ತರ ಹೃದಯದಲ್ಲಿ ವಾಸಿಸುವ ದಿವ್ಯ ಶಕ್ತಿ. ಅವರ ಕಥೆ ನಮಗೆ ಸಂಕಷ್ಟದ ಸಮಯದಲ್ಲಿ ಧೈರ್ಯ ನೀಡುತ್ತದೆ, ನಿರಾಶೆಯಲ್ಲಿ ನಂಬಿಕೆ ಮೂಡಿಸುತ್ತದೆ ಮತ್ತು ಜೀವನವನ್ನು ಧರ್ಮ ಮಾರ್ಗದಲ್ಲಿ ನಡೆಸಲು ಪ್ರೇರೇಪಿಸುತ್ತದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಕೃಪೆ ಸದಾ ನಮ್ಮ ಮೇಲೆ ಇರಲಿ.